ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಹೋಗ್ತಾ ಇದ್ದೀನಿ ಟ್ರೈನಲ್ಲಿ. ಸೊ ಎಲ್ಲಿ ಹೋಗ್ತಾ ಇದ್ದೇನೆ ನಿಮಗೆ ನಾನು ಹೇಳ್ತೀನಿ. ಅಸ್ಸಲಾಮ್ ಅಲೈಕುಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾವು ಹೋಗ್ತಾ ಇದ್ದೇವೆ.
ಇಲ್ಲಿ ಟ್ರೈನ್ ಬರ್ತಾ ಉಂಟು.
ಫಾತಿಮಾ ಹೋಗ್ತಾ ಇದ್ದಾಳೆ. ಎಲ್ಲಿಗೆ?
ಕುಂದಾಪುರ.
ಕುಂದಾಪುರ ಅಲ್ಲ, ಬೈಂದೂರು. ಎಲ್ಲಿಗೆ ಹೋಗುದು?
ಬೈಂದೂರು.
ಯಾಕೆ ಹೋಗುದು?
ನಮ್ಮ ಫ್ಯಾಮಿಲಿದು ಮಗದ ಬರ್ಡೇ.
ಜೋರಾಗಿ ಹೇಳು, ಟ್ರೈನಲ್ಲಿ ಕೇಳುದಿಲ್ಲ.
ನಮ್ಮ ಫ್ಯಾಮಿಲಿದು ಮಗದ ಬರ್ಡೇ.
One year birthday. ಯಾವ ಥರ ಕುತ್ಕೊಂಡಿದ್ದಾನೆ ಫಾರಿಸ್, ಫೌಜಾನ್, ಫವಾಜ್. ಅವನ ಹತ್ರ ನಾನು ಹೇಳ್ತಿದ್ದೇನೆ ಫವಾಜ್ಗೆ, ತಂಗಿನ ಮಗನ ಹತ್ರ. ಅವನು ಒಂದೊಂದು ಸತಿ ಬಂದು ಹೇಳ್ತಾನೆ ವಾಯ್ಸ್ ಕೊಡುವಾಗ ಹಾಯ್ ಗೈಸ್, ಹಾಯ್ ಗೈಸ್ ಅಂತ ಹೇಳ್ತಾ ಇರ್ತಾನೆ. ಈಗ ಹೇಳುವಂತ ಹೇಳಿದ್ರೆ ಹೇಳ್ತಾ ಇಲ್ಲ. ಫಾರಿಸ, ಫಾರಿಸ್, ಮಗು ಮಲ್ಕೊಂಡಿದ್ದಾನೆ ಟ್ರೈನಲ್ಲಿ. ನಮ್ಮ ಮೂರು ಸಿಸ್ಟರ್ಸ್ನವರು ಬಂದಿದ್ದಾರೆ. ಸೊ ನೋಡಿ, ಮೂರು ಸಿಸ್ಟರ್ಸ್ನವರು. ಅವರು ಮುಖ ತೋರ್ಲಿಕ್ಕೆ ಇಷ್ಟ ಇಲ್ಲ, ಸೊ ನಾನು ಅದಕ್ಕೆ ನಾನು ಹಾಕಲಿಲ್ಲ. ಮತ್ತು ನೋಡಿ, ನಮ್ಮ ಮಕ್ಕಳೆಲ್ಲ ಮೇಲೆ ಕೂತ್ಕೊಂಡಿದ್ದಾರೆ. ಹಾಯ್ ಅಂತ ಹೇಳ್ತಾ ಇದ್ದಾರೆ ನನ್ನ ಮಗ. ಸೊ ಟ್ರೈನಲ್ಲಿ ಕೂತ್ಕೊಂಡಿದ್ದೆ. ಇಲ್ಲದ್ರೆ ನಾನು ಫಾರಿಸ್ ಸಿಸ್ಟರ್ ಮಕ್ಕಳು, ನನ್ನ ಮಕ್ಕಳದು ಅಷ್ಟೇ ನಾನು ವಿಡಿಯೋ ತಗೊಳ್ಳೋದು. ಯಾಕಂದರೆ ನನ್ನ ಸಿಸ್ಟರ್ ಸಿಸ್ಟರ್ ಮಕ್ಕಳದ್ದು ವಿಡಿಯೋ ತೆಗೆದ್ರೆ ಏನೂ ಹೇಳಲ್ಲ. ಮತ್ತು ನಮ್ಮ ಬೇರೆ ಫ್ಯಾಮಿಲಿಯವರೆಲ್ಲ ಮಕ್ಕಳದ್ದು ವಿಡಿಯೋ ತೆಗೆದ್ರೆ ಮತ್ತು ಅವರು ಹೇಳ್ತಾರೆ ತೆಗಿಬೇಡಿರಿ ಅಂತ, ಅವಾಗ ಬೇಜಾರಾಗುತ್ತೆ. ಅದಕ್ಕೆ ನಾನು ತೆಗಿಲಿಕ್ಕೆ ಹೋಗಲ್ಲ. ಅದಕ್ಕೆ ನನ್ನ ಮಕ್ಕಳು, ನನ್ನ ಸಿಸ್ಟರ್ ಮಕ್ಕಳು ಅಷ್ಟೇ ತೆಗೊಳ್ಳೋ ತೆಗೊಳ್ಳೋದು. ನನ್ನ ಮೂರು ಸಿಸ್ಟರ್ಸ್ನವರು ಟಾಟಾ ಮಾಡ್ತಾ ಇದ್ದಾರೆ ನಿಮಗೆ.
ನಾವು ಫೈನಲಿ ಬೈಂದೂರು ಸ್ಟೇಷನ್ಗೆ ಬಂದು ಇಳಿದೇವೆ. ನಾನೀಗ ವಾಯ್ಸ್ ಕೊಡ್ತಾ ಇದ್ದೇನೆ. ಸೊ ಮತ್ತೆ ನೋಡಿ, ಫಾರೀಸು ಮಲಗಿದ್ದ, ಅವನು ಎದ್ದ. ಮತ್ತು ಫವಾಜ್ ನೋಡಿ, ತುಂಬ ಹಸಿವೆ ಆಗ್ತಾ ಇತ್ತು. ಸೊ ಸೀದಾ ನಾವು ಹೋಟೆಲ್ಗೆ ಹೋಗ್ತಾ ಇದ್ದೇವೆ. ಸೊ ಹೋಟೆಲ್ನ ಒಳಗಡೆ ಹೋಗಿ ನೋಡುವಾಗ, ಅಲ್ಲಿ ನೋಡುವಾಗ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿದೆ ಅಂತ ಹೇಳಿದರು. ಮತ್ತೆ ಏನು ಮಾಡಿದೆ, ಮಕ್ಕಳೆಲ್ಲ ಐಸ್ ಕ್ರೀಮ್ ತಿಂದರು. ನಮಗೆ ತುಂಬ ಹಸಿವೆ ಆಗ್ತಾ ಇತ್ತು. ಬೇರೆ ಹೋಟೆಲ್ಗೆ ಹೋಗುವ ಅಂತ ಅನಿಸಿದೆ. ಅಷ್ಟು ತನಕ ಅದು ನಾವೀಗ ಹೋಗ್ತಾ ಇದ್ದೇವೆ. ಫ್ಯಾಮಿಲಿ ಸಿಸ್ಟರ್ ಇದ್ದು, ಅವಳು ಫೋನ್ ಮಾಡಿ ಹೇಳಿದ್ಲು ಇಲ್ಲಿಗೆ ಬನ್ನಿ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಅಂತ. ಯಾಕಂದರೆ ಅವ್ರು ನಮ್ಮ ಮಧ್ಯಾಹ್ನ ಕರೆದಿದ್ದು. ಸೊ ನಾವು ಬಸ್ಸಲ್ಲಿ ಹೋಗಲಿಕ್ಕೆ ವಾಮಿಟ್ ಆಗುತ್ತೆ ಮಕ್ಕಳಿಗೆ, ನಮಗೆಲ್ಲ. ಸೊ ಹಾಗಾಗಿ ನಾವು ಟ್ರೈನಲ್ಲಿ ಹೋಗಿದ್ದು. ಸೊ ಹೋಗಿ ಮುಟ್ಟುವಾಗ ಎಂಟು ಮುಕ್ಕಾಲಿಗೆ ಹೋಗಿ ಮುಟ್ಟಿದ್ದೇವೆ. ಏಳು ಏಳು ಗಂಟೆಗೆ ಟ್ರೈನ್ ಇತ್ತು. ಸೊ ಹಾಗಾಗಿ ನಾವು ಏನು ಮಾಡಿದೆ, ಮತ್ತು ಅಲ್ಲಿಗೇ ಹೋಗಿ ಬ್ರೇಕ್ಫಾಸ್ಟ್ ಮಾಡುವಂತ ಫೋನ್ ಮಾಡಿದ್ಲಲ್ಲ, ಸೊ ಅಲ್ಲಿಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿದೆ. ಸ್ವಲ್ಪ ವೀಡಿಯೋ ತೆಗೆದಿದ್ದೆ ನೋಡಿ, ಬೈಂದೂರು ಸ್ಟೇಷನ್ ಇದ್ದು. ಯಾರಿಗಾದರೂ ಉಪಯೋಗ ಆಗ್ಬೋದು, ಯಾರು ನೋಡಲಿಲ್ಲ ಅಂಥವರಿಗೆ.
ಸೊ ಅಲ್ಲಿ ಈ ಥರ ಎಲ್ಲ ಮಾಡಿದರು. ಮಕ್ಕಳನ್ನು ಸ್ವಲ್ಪ ನಿಲ್ಲಿಸಿ ಫೋಟೋ ಎಲ್ಲ ಕ್ಲಿಕ್ ಮಾಡಿದೆ. ಮಕ್ಕಳೆಲ್ಲ ಐಸ್ ಕ್ರೀಮ್ ಎಲ್ಲ ತಿಂದಿದ್ರು ತುಂಬ ಅಂದರೆ, ಯಾಕಂದರೆ ಬೆಳಗ್ಗೆ ಅಮ್ಮ ಬ್ರೇಕ್ಫಾಸ್ಟ್ ಮಾಡಿದರು, ನನ್ನ ಅಜ್ಜಿ ಸ್ವಲ್ಪ ಕೆಳಗಡೆ ಬಿದ್ದರು. ಹಾಗಾಗಿ ನಾವು ಟೇಷನಿಂದ ಹೊರಗೆ ಬಂದು ಸ್ವಲ್ಪ ವಿಡಿಯೋ ಕ್ಲಿಕ್ ಮಾಡ್ತಾ ಇದ್ದೇನೆ ನಾನು ಬೈಂದೂರು ಟೇಷನಲ್ಲಿ, ಯಾಕಂದರೆ ನನಗೂ ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂತ. ನನ್ನ ಸಿಸ್ಟರ್ ಹಸ್ಬೆಂಡ್ ಬರ್ತಾರೆ ಅಂತ ಹೇಳಿದರು ಕರ್ಕೊಂಡು ಹೋಗಲಿಕ್ಕೆ, ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ದೆ. ಸೊ ಅವರು ಬಂದರು ಫೈನಲಿ. ನಾವು ಕಾರೆಲ್ಲ ಹತ್ತಿ ಸಿಸ್ಟರ್ ಮನೆಗೆ ಹೋಗ್ತಾ ಇದ್ವಿ. ಯಾಕೆ ಅಲ್ಲಿ ಹೋಗುವಾಗ ಬ್ರೇಕ್ಫಾಸ್ಟ್ ಮಾಡಿದ್ಲು, ಮೀನು ಸಾರು ಮತ್ತು ಸಾಂಬಾರು, ಇಡ್ಲಿ ಎಲ್ಲ ಅವಳು ಹೋಟೆಲಿಂದ ತಂದಿದ್ಲಂತೆ. ಸೊ ನಾವೆಲ್ಲ ಅಲ್ಲಿ ಎಲ್ಲ ತಿಂದು ಮತ್ತು ನೋಡಿ ಹೊರಗಡೆ ಬರುವಾಗ ತುಂಬ ಅಲ್ವೇರ ಗಿಡ ಇತ್ತು ನಮ್ಮ ಸಿಸ್ಟರ್ ಮನೆಯಲ್ಲಿ. ನಾನು ಬರುವಾಗ ತಗೊಂಡು ಬಂದಿದ್ದೇನೆ ಗಿಡ ಎಲ್ಲ. ಸೊ ಹಾಗೆ ತುಂಬ ಇತ್ತು ಬಸಳೆ ಗಿಡ ಎಲ್ಲ ನಟ್ಟಿದ್ರು. ತುಂಬಾ ನನಗೆ ತುಂಬ ಖುಷಿಯಾಯಿತು ನೋಡಿ, ಎಷ್ಟು ಚಂದ ನಟ್ಟಿದ್ದಾರೆ ಅಂತ ನೋಡಿ ಗಿಡವನ್ನು. ತುಂಬ ಆಗಿತ್ತು, ಖುಷಿಯಾಯಿತು. ಆಮೇಲೆ ನಾನು ಈ ಬೇರೆ ಯಾರಾದರೂ ವಿಡಿಯೋ ತೆಗಲಿಲ್ಲ, ಯಾಕಂದರೆ ನಮ್ಮ ಫ್ಯಾಮಿಲಿಯವರಿಗೆಲ್ಲ ಇಷ್ಟ ಇಲ್ಲ ವಿಡಿಯೋ ತೆಗೆಯುವುದೆಲ್ಲ. ಮತ್ತು ಅವರು ಬೈಯುವುದು, ಯಾಕೆ ನನ್ನನ್ನು ಫೋಟೋ ಮುಖ ಎಲ್ಲ ತೋರಿಸಿದ್ಯಾ ಅಂತ. ಅಲ್ಲಿ ಅವರು ನೋಡಿ ಬಿರಿಯಾನಿ, ಚಿಕನ್ ಫ್ರೈ ಎಲ್ಲ ಮಾಡಿದರು. ಸ್ವಲ್ಪ ಎಷ್ಟು ಕ್ಲೀನಲ್ಲಿ ಮಾಡಿದರು ನೋಡಿ. ಅಡುಗೆ ಮಾಡಿ ಅವರು ಸ್ವಲ್ಪನೂ ಗಲೀಜಿರಲಿಲ್ಲ, ಅದನ್ನ ವಿಡಿಯೋ ತೆಗೆದೆ ನೋಡಿ. ಮತ್ತು ಇದು ಬರ್ಡೇ ಅಲ್ವಾ, ಸೊ ನನ್ನ ಫೌಜಾನ್ ನನ್ನ ಮಗ ಎಲ್ಲ ಡೆಕೋರೇಷನ್ ಸ್ವಲ್ಪ ಹೆಲ್ಪ್ ಎಲ್ಲ ಮಾಡಿದೆ. ಡೆಕೋರೇಷನ್ ಮಾಡುವಾಗ ತುಂಬ ಜನ ಒಟ್ಟಾಗಿ ಡೆಕೋರೇಷನ್ ಮಾಡಿದರು, ಸಿಸ್ಟರ್ ಹಸ್ಬೆಂಡ್ ಎಲ್ಲ. ಸೊ ಹಾಗಾಗಿ ಒಂದು ವರ್ಷದ್ದು ಫಹೀಮ್ ಅಂತ ಹೆಸರು ಮಗುವಿದ್ದು. ಆ ಮಗುವಿದ್ದು ನಾನು ಫೋಟೋ ಎಲ್ಲ ತೆಗಲಿಲ್ಲ, ಯಾಕಂದರೆ ಅವರಿಗೆಲ್ಲ ಇಷ್ಟ ಇಲ್ಲ ತೆಗೆಯುವುದು ಹಾಕುವುದೆಲ್ಲ. ಮತ್ತು ಯಾಕೆ ನನಗೆ ಬೈದ್ರಿ, ಮತ್ತು ನನಗೆ ಸ್ವಲ್ಪ ಹೆದರಿಕೆ ಆಯಿತು. ಹೆದರಿಕೆ ಅಂತ ಅಲ್ಲ, ಅಂದರೆ ಅವ್ರು ಹೇಳೋದು ಯಾಕೆ ನಮ್ಮ ಮಕ್ಕಳದು ಹಾಕಿದ್ದು ಅಂತ, ಅದೆಲ್ಲ ನನಗೆ ಚೆಂದ ಆಗೋದಿಲ್ಲ. ಅದಕ್ಕೆ ನನ್ನ ಸಿಸ್ಟರ್ ಮಗಳಿದ್ದು ಮತ್ತು ನನ್ನ ಮಕ್ಕಳದ್ದು ಅಷ್ಟೇ ನಾನು ವಿಡಿಯೋ ತೆಗೆದಿದ್ದೇನೆ. ಅವರು ಊಟ ಮಾಡ್ತಾಯಿದ್ರು, ಬಿರಿಯಾನಿ ಇತ್ತು, ಚಿಕನ್ ಫ್ರೈ ಇತ್ತು, ಮತ್ತು ಕೊಚಂಬರಿ ಇತ್ತು, ಐಸ್ ಕ್ರೀಮ್ ಇತ್ತು, ಕೋಲ್ಡ್ ಡ್ರಿಂಕ್ಸ್ ಇತ್ತು, ಎಲ್ಲ ಇತ್ತು. ಬಿರಿಯಾನಿ ಎಲ್ಲ ಸೂಪರ್ ಇತ್ತು. ತುಂಬಾ ಮರ್ಯಾದೆ ಕೊಟ್ಟಿದ್ದಾರೆ. ನನ್ನ ಸಿಸ್ಟರ್ ಇದ್ದು ಅತ್ತೆ ಆಗಲಿ, ಅವರದ್ದು ತಂಗಿ ಆಗಲಿ ತುಂಬ. ಮತ್ತು ಕೇಕ್ ಎಲ್ಲ ಇತ್ತು. ಒಂದು ಅವರ ಅಮ್ಮನ ಲೆಕ್ಕದಲ್ಲಿ, ಮತ್ತು ಗಂಡನ ಫ್ಯಾಮಿಲಿ ಒಂದು ಕೇಕ್, ಅಮ್ಮನ ಮನೆಯವರದೊಂದು ಕೇಕ್. ಮತ್ತು ಅಲ್ಲಿ ಮಾವಿನಕಾಯಿ ತುಂಬ ಇತ್ತು. ನನ್ನದು ಚಿಕ್ಕಪ್ಪ ಮಾವಿನಕಾಯಿ ತೆಗೆದು ನನಗೆ ಕೊಟ್ಟರು ಎರಡು. ಇದು ನನ್ನ ಚಿಕ್ಕಪ್ಪನದ್ದು ಮಗಳಿದ್ದು ಗಂಡನ ಮನೆ. ಮತ್ತು ನಾವು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇವೆ ನೋಡಿ. ಫಾರಿಸ್ ಯಾವ ಥರ ಮಾಡ್ತಾ ಇದ್ದಾನೆ. ಅವರೇ ಬಿಟ್ಟರು, ಸಿಸ್ಟರ್ ಹಸ್ಬೆಂಡೇ ಬಿಟ್ಟರು ರೈಲ್ ಸ್ಟೇಷನ್ಗೆ. ನಾನು ಯಾರದ್ದು ವೀಡಿಯೋ ತೆಗಲಿಲ್ಲ ಅಂತ ಬೇಜಾರು ಮಾಡಬೇಡಿ. ನನ್ನ ಫ್ಯಾಮಿಲಿದ್ದಾಗಲಿ ಅವರಿಗೆಲ್ಲ ಇಷ್ಟ ಇಲ್ಲ, ಮತ್ತು ಜಬರ್ದಸ್ತಿಯಾಗಿ ವೀಡಿಯೋ ತೆಗಲಿಕ್ಕೆ ನನಗೂ ಇಷ್ಟ ಇಲ್ಲ, ಯಾಕೆ ಅಂತ.